ಚನ್ನರಾಯಪಟ್ಟಣ ತಾಲೂಕಿನ ಖಾಸಗಿ ಶಾಲೆಯೊಂದರಲ್ಲಿ ಅಪ್ರಾಪ್ತ ಬಾಲಕಿ ಮಗುವಿಗೆ ಜನ್ಮ ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಶಶಿಧರ್ ಕೊಸಂಬೆ ಅವರು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಶಾಲೆಯ ದಾಖಲಾತಿಗಳಲ್ಲಿ ಹಲವು ನ್ಯೂನತೆಗಳು ಕಂಡುಬಂದ ಹಿನ್ನೆಲೆಯಲ್ಲಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಅಧ್ಯಕ್ಷರು ಶಾಲೆಗೆ ತಕ್ಷಣ ನೋಟಿಸ್ ನೀಡುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದರು ಅಲ್ಲದೆ ಕರ್ತವ್ಯ ಲೋಪವೆಸಗಿದ ಶಿಕ್ಷಣ ಇಲಾಖೆಯ ಬಿಆರ್ಸಿ ಬಿಆರ್ಪಿ ಹಾಗೂ ಸಿಆರ್ಪಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ನಿರ್ದೇಶಿಸಿದರು ಅಲ್ಲದೆ ಬಾಲಕಿಯ ದೈಹಿಕ ಬದಲಾವಣೆಗಳನ್ನು ಗಮನಿಸುವಲ್ಲಿ ಶಾಲಾ ಮುಖ್ಯಸ್ಥರು ಶಿಕ್ಷಕರು ಹಾಗೂ ಪೋಷಕರು ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು ಲೈಂಗಿಕ ದೌರ್ಜನ್ಯ ಎಸಗಿದ ಶಾಲಾ ವಾಹನ ಚಾಲಕ ನನ್ನ ಕೂಡಲೇ ಬಂಧಿಸಿ ಆತನ ಹಿನ್ನೆಲೆ ತನಿಖೆ ಮಾಡುವಂತೆ ಡಿವೈಎಸ್ಪಿ ಎನ್ ಕುಮಾರ್ ಅವರಿಗೆ ಸೂಚನೆ ನೀಡಿದರು ಶಾಲಾ ವಾಹನಗಳಲ್ಲಿ ಸಿಸಿಟಿವಿ ಹಾಗೂ ಮಹಿಳಾ ಸಿಬ್ಬಂದಿ ನೇಮಿಸದ ಹಿನ್ನೆಲೆಯಲ್ಲಿ ಆರ್ಟಿಒ ಅಧಿಕಾರಿಗಳ ಮೂಲಕ ವಿವರಣೆ ಪಡೆದು ಂತೆ ತಿಳಿಸಿದ್ರು ಶಾಲಾ ದಾಖಲಾತಿ ಎಲ್ಲ ಗಮನಿಸಿದಾಗ ಶಾಲಾ ದಾಖಲಾತಿ ಸಹಿತ ಸಕಾಲದಲ್ಲಿ ಕೊಡ್ತಾ ಇಲ್ಲ ಅವರು ಯಾಕೆ ಅಂದರೆ ಅವ್ರ ಹತ್ರ ದಾಖಲಾತಿ ಅನುಮಾನ ಇದೆ ಬರೀ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ನೋಂದಣಿ ಮಾಡಿರುವಂಥ ನಮಗೆ ದಾಖಲಾತಿಯನ್ನು ಅವರು ಒಪ್ಪಿಸಿದ್ದಾರೆ ಪಟ್ಟಿದ್ರು ಆಮೇಲೆ ವ್ಯಾನ್ ವ್ಯಾನ್ ನಲ್ಲಿ ಕರ್ನಾಟಕ ಮೋಟಾರ್ ವ್ಯಾಕ್ಟ್ ನೈನ್ಟೀನ್ ಏಯ್ಟಿ ಏಟ್ ಮತ್ತೆ ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳ ಅನ್ವಯ ಕಡ್ಡಾಯವಾಗಿ ಒಂದು ವಾಹನ ಚಾಲಕನಿಗೆ ಕನಿಷ್ಠ ಅವನು ಹೆವಿ ಬ್ಯಾಡ್ಸ್ ತೊಗೊಂಡ್ಮೇಲೆ ಐದು ವರ್ಷ ಅನುಭವ ಹೊಂದಿರಬೇಕು ಅಂಥ ವ್ಯಕ್ತಿ ಮಾತ್ರ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅದೇ ರೀತಿಯಾಗಿ ಪ್ರತಿ ವ್ಯಾನಿನಲ್ಲಿ ಸಿ ಟಿ ವಿ ಇನ್ಸ್ಟಾಲೇಷನ್ ಇರಬೇಕು ಜಿ ಪಿ ಎಸ್ ಇರಬೇಕು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಶಾಸನದ ವ್ಯವಸ್ಥೆ ಇರಬೇಕು ಆಮೇಲೆ ಅಲ್ಲಿ ಒಬ್ಬರು ಆಯಾ ಇರಬೇಕು ಬಟ್ ಈ ವ್ಯಾನ್ನಲ್ಲಿ ಆಯಾನು ಇಲ್ಲ ಸಿ ಸಿ ಟಿ ವಿ ಇನ್ಸ್ಟಾಲೇಷನ್ ಇಲ್ಲ ಜಿ ಪಿ ಎಸ್ ಇಲ್ಲ ಅದೆಲ್ಲ ನಮ್ಮ ಸ್ವತಃ ಆರ್ ಟಿ ನಾವು ಇದ್ರ ಬಗ್ಗೆ ಎಲ್ಲ ನಾವು ಅವರು ಸ್ವತಃ ನೋಡಿದ್ವಿ ಹೀಗಾಗಿ ಅವರ ಒಂದು ಐ ಟಿ ಮುಖಾಂತರ ಅದು ಒಂದು ವಿಶೇಷವಾಗಿ ಸಪ್ರೇಟಾಗಿ ಪ್ರಕರಣ ದಾಖಲು ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ ಅದೇ ರೀತಿಯಾಗಿ ಪ್ರತಿಯೊಂದು ಶಾಲೆಯಲ್ಲಿ ಕಳೆದ ಎರಡು ಸಾವಿರ ಹದಿನಾರರಿಂದ ಮಕ್ಕಳ ರಕ್ಷಣೆ ನೀತಿ ಎರಡು ಸಾವಿರ ಹದಿನಾರು ಎಲ್ಲ ಕಡೆ ಮಾಡಬೇಕು ಅನುಷ್ಠಾನ ಮಾಡಬೇಕು ಈ ಥರದ ಒಂದು ದುರ್ಘಟನೆಗಳಲ್ಲಿ ನಡೆಯಬಾರದು ಅನ್ನೋ ಒಂದು ಸದುದ್ದೇಶದೊಂದಿಗೆ ನಮ್ಮ ರಾಜ್ಯದಲ್ಲಿಯೇ ಪಾಲಿಸಿ ಇದೆ ಬಟ್ ಈ ಒಂದು ಶಾಲೆಯಲ್ಲಿ ಆ ಪಾಲಿಸಿ ಮಾಡಿರೋದು ಕಂಡು ಬಂದಿಲ್ಲ ಹೀಗಾಗಿ ಇವೆಲ್ಲ ಆಯಾಮಗಳಲ್ಲಿ ಒಂದು ಮಕ್ಕಳಿಗೆ ಬರೀ ಶಿಕ್ಷಣ ಕೊಡೋದಲ್ಲ ಮಕ್ಕಳಿಗೆ ಶಿಕ್ಷಣದ ಜೊತೆ ರಕ್ಷಣೆ ಕೊಡಬೇಕಾದಂಥದ್ದು ಎಲ್ಲ ಶಿಕ್ಷಣ ಸಂಸ್ಥೆಗಳ ಒಂದು ಆದ್ಯಕರ್ತವೇ ಆಗಿದೆ ಇಲ್ಲಿನ ಬಿ ಸಿ ಇ ಸಿ ಒ ಮತ್ತು ಸಿ ಆರ್ ಪಿ ಅವರಿಗೆ ಯಾವ ಕಾರಣಕ್ಕೆ ಇಲ್ಲಿ ಮೇಲಿನ ಮೇಲೆ ಬಂದು ಅವರಿಗೆ ನೋಡ್ತಕ್ಕಂಥದ್ದು ಗಮನಿಸ್ತಕ್ಕಂಥದ್ದು ಪರಿಶೀಲನೆ ಮಾಡ್ತಕ್ಕಂಥದ್ದು ವೇಳೆಯಲ್ಲಿ ಅವರು ಸಹ ವಿಫಲರಾಗಿದ್ದಾರೆ ಡಿ ಡಿ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ ಅವರಿಬ್ಬರಿಗೆ ಸೋಕಾಸ ನೋಟಿಸ್ ಕೊಟ್ಟು ಯಾವ ಕಾರಣಕ್ಕೆ ಈ ಶಾಲೆಯ ಮೇಲುಸ್ತರಿ ಮಾಡಲಿ ಅವರು ವಿಫಲರಾಗಿದ್ದಾರೆ ನೋಂದಣಿ ಮಾಹಿತಿ ಇರ್ಬೋದು ಮಕರ ಎರಡು ಸಾವಿರದ ಹದಿನಾರು ಇರ್ಬೋದು ಆಟದ ಬಗ್ಗೆ ಇರ್ಬೋದು ಅವೆಲ್ಲವೂ ಕಂಪ್ಲೀಟಾಗಿ ನಾನು ಡಿ ಡಿ ಪಿ ಅವರಿಗೆ ಸೂಚನೆ ಕೊಡ್ತಾ ಇದ್ದೀನಿ ನಾಳೆ ಸಂಜೆ ಒಳಗೆ ಈ ಶಾಲೆಯ ವಿಸ್ತೃತ ಎಲ್ಲ ವರದಿಯೊಂದಿಗೆ ನಮ್ಮ ಆಯೋಗಕ್ಕೆ ವರದಿ ಸಲ್ಲಿಸಬೇಕು ಅದೇ ರೀತಿಯಾಗಿ ಈ ಒಂದು ದುರ್ಘಟನೆ ಅಂದರೆ ರಾಜ್ಯದಲ್ಲಿ ಈಗಾಗಲೇ ಕೆಲವೊಂದು ಜಿಲ್ಲೆಗಳಲ್ಲಾಗಿದೆ ಅದೇ ರೀತಿಯಲ್ಲಿ ಇಲ್ಲಾಗಿದ್ದು ಆಯೋಗ ಬಹಳ ಬೇಸರ ಬಳಸ್ತಾ ಇದೆ ಇದಕ್ಕೆ ಪ್ರತಿಯೊಬ್ಬರೂ ಸಹಿತ ಇಲ್ಲಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ತಂಥವ್ರ ಜವಾಬ್ದಾರಿ ಇತ್ತು ಒಂದು ಸಂಸ್ಥೆಯವರು ಮತ್ತು ಇಲ್ಲಿನ ಮುಖ್ಯ ಗುರುಗಳು ಅವ್ರ ಮೇಲೂ ಸಹಿತ ಕ್ರಮ ಆಗಬೇಕಂತೇಳಿ ನಾನು ನಮ್ಮ ಮಾಧ್ಯಮ ಹೇಳಿಕ್ಕೆ ಇಚ್ಛಪಡಿಸಬೇಕಾಗಿತ್ತು ಇದರಲ್ಲಿ ನೋಡಿ ಶಿಕ್ಷಕರು ಗಮನಿಸಬೇಕು ವರ್ಗ ಶಿಕ್ಷಕರು ಗಮನಿಸಬೇಕು ಆಮೇಲೆ ಪಿ ಟೀಚರ್ ಯಾರಿದ್ದಾರು ಗೊತ್ತಿಲ್ಲ ಅವರೂ ಸಹಿತ ಗಮನಿಸಬೇಕು ಅದೇ ರೀತಿ ಆ ಕುಟುಂಬದವರು ಸಹಿತ ಗಮನಿಸಬೇಕು ಒಂದು ಮಗು ಆ ಮಗುವಿನ ಚಲನವನ್ನು ಗಮನಿಸಬೇಕಾದಂತೂ ಇವತ್ತಿನ ದಿನಮಾನದಲ್ಲಿ ತುರ್ತಾ ಅಗತ್ಯತೆ ಇದೆ ಯಾಕಂದರೆ ಭಾಳಷ್ಟು ಕಡೆ ಈ ಥರದ ಒಂದು ಅಹಿತಕರ ಘಟನೆ ಒಂದು ಎಲ್ಲ ಕಡೆ ನಡೀತಾ ಇದ್ದಾವೆ ಅದಕ್ಕೆ ಪಾಲಕರು ಸಹಿತ ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅವರೊಂದಿಗೆ ಕಾಲ ಕಳಿಬೇಕು ಅವರೊಂದಿಗೆ ಸಮಯ ಕಳಿಬೇಕು ಅವರೊಂದಿಗೆ ಚರ್ಚೆ ಮಾಡಬೇಕು ಮತ್ತು ಆಯಾ ಶಾಲೆ ಮುಖ್ಯಸ್ಥರು ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸಹಿತ ಈ ತರದ ಒಂದು ಘಟನೆಗಳು ಮತ್ತೆ ಎಲ್ಲೂ ಆಗದ ರೀತಿಯಲ್ಲಿ ಅವರು ಗಮನ ಹರಿಸಬೇಕಂತ ಹೇಳಿಕೆ ಸರ್ ಈಗ ಮೆನ್ಸಸ್ ರಜೆನೂ ಕೊಟ್ಟಿದ್ರು ಅಕ್ಕ ಆಕೆ ಎಲ್ಲೂ ಮೆನ್ಸಸ್ ರಜಾ ತಗೊಂಡಿರ್ಲಿಲ್ಲ ಸರ್ ಮಗು ಹ್ಮ್ ರಜಾ ಕೊಟ್ಟಿದ್ದು ತಗೊಂಡಿದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಬಟ್ ಎಲ್ಲರೂ ಗಮನಿಸ್ಬೇಕು ಒಂದು ಹೇಳಿಕೆ ಇಚ್ಛೆ ಪಡ್ತೀನಿ ಸಾರ್ವಜನಿಕರು ಪಾಲಕರು ಮತ್ತೆ ಶಿಕ್ಷಕರು ವಿಶೇಷವಾಗಿ ಆ ಒಂದು ವರ್ಗ ಶಿಕ್ಷಕರು ಅವರು ಸಹಿತ ಗಮನಿಸ್ತಕ್ಕಂಥದ್ದು ಮಾಡಬೇಕಾಗಿತ್ತು ಅವ್ರು ಮಾಡುವಲ್ಲಿ ಆರೋಪಿ ಯಾರಂತ ಗೊತ್ತಿಲ್ಲ ಈಗ ಆರೋಪಿ ಡ್ರೈವರ್ ಅಂತ ಇದಾರೆ ಆಲ್ರೆಡಿ ಹೊಸ ಪ್ರಕರಣ ದಾಖಲಾಗಿದೆ ಈಗ ತಮ್ಮ ಮುಖಾಂತರ ಇಚ್ಛೆ ಮಾಡ್ತಾರೆ ನಮ್ಮ ಯಾರು ಸ್ಟೇಷನ್ ಕೂಡಲೇ ವ್ಯಕ್ತಿಗೆ ಜಿತ್ಸೆ ಮಾಡಿ ಕಾನೂನು ಕ್ರಮಗಳನ್ನು ಎಲ್ಲ ತಕ್ಷಣವಾಗಿ ತುರ್ತಾಗಿ ನೆರವೇರಿಸಬೇಕು ಇದೇ ಒಂದೇ ಪ್ರಕರಣ ಅಥವಾ ಬೇರೆ ಏನಾರು ಇಲ್ಲ ಸದ್ಯಕ್ಕಿದು ಒಂದು ಪ್ರಕರಣ ಈ ಪ್ರಕರಣದ ಭೇಟಿ ಕೊಟ್ಟು ತುರ್ತು ಸಭೆ ಮಾಡ್ತಾ ಇದ್ದೀನಿ ಸಭೆ ಮಾಡಿ ಕೆಲವೊಂದು ಇಲಾಖೆಯ ಮುಖ್ಯಸ್ಥರಿಗೆ ಮತ್ತೆ ಈ ಜಿಲ್ಲೆಯಲ್ಲಿ ಮತ್ತೆ ರಾಜ್ಯದಲ್ಲಿ ಈ ತರ ಒಂದು ಘಟನೆಗಳು ನಡೆಯದ ರೀತಿಯಲ್ಲಿ ಕ್ರಮ ವಹಿಸಲಿಕ್ಕೆ ನಾನು ಈಗಾಗಲೇ ನಿರ್ದೇಶನ ಕೊಡೋಕೆ ಆರೋಪಿ ಅರೆಸ್ಟ್ ಮಾಡ್ಲಿಕ್ಕೆ ಈಗ ತಮ್ಮ ಈಗ ಹೇಳ್ತಾ ಇದ್ದೀನಿ ನಾಳೆ ಸಂಜೆ ಒಳಗೆ ತಾವು ಆರೋಪಿ ಎಂದ್ರೆ ಜಾಸ್ತಿ ಮಾಡಿದ್ದಾರೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣೆ ಆಯೋಗದಿಂದ ಒಂದು ಈ ಒಂದು ದುರ್ಘಟನೆ ಹಿನ್ನೆಲೆಯಲ್ಲಿ ಭೇಟಿ ನೀಡಿದ್ದೇನೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ನಾನು ಇಲ್ಲಿನ ಒಂದು ಶಾಲಾ ದಾಖಲಾತಿಯಲ್ಲಿ ಗಮನಿಸಿದಾಗ ಶಾಲಾ ದಾಖಲಾತಿ ಸಹಿತ ಸಕಾಲದಲ್ಲಿ ಕೊಡ್ತಾ ಇಲ್ಲ ಅವರು ಯಾಕೆ ಅಂದ್ರೆ ಅವ್ರ ಹತ್ರ ದಾಖಲಾತಿ ಇದೆ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಅನುಮಾನ ಇದೆ ಬರೀ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ನೋಂದಣಿ ಮಾಡಿರುವಂತಹ ನಮಗೆ ದಾಖಲಾತಿಯನ್ನು ಒಪ್ಪಿಸಿದ್ದಾರೆ ಕೊಟ್ಟಿದ್ರು ಆಮೇಲೆ ವ್ಯಾನ್ ನಲ್ಲಿ ವ್ಯಾನ್ ನಲ್ಲಿ ಕರ್ನಾಟಕ ಮೋಟಾರ್ ಆಕ್ಟ್ ನೈನ್ಟೀನ್ ಏಟಿ ಏಟ್ ಮತ್ತೆ ಸುಪ್ರೀಂ ಕೋರ್ಟ್ ನ ಮಾರ್ಗಸೂಚಿಗಳ ಅನ್ವಯ ಕಡ್ಡಾಯವಾಗಿ ಒಂದು ವಾಹನ ಚಾಲಕನಿಗೆ ಕನಿಷ್ಠ ಅವನು ಹೆವಿ ತಗೊಂಡ ತೊಗೊಂಡ್ಮೇಲೆ ಐದು ವರ್ಷ ಅನುಭವ ಹೊಂದಿರಬೇಕು ಅಂತ ವ್ಯಕ್ತಿ ಮಾತ್ರ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅದೇ ರೀತಿಯಾಗಿ ಪ್ರತಿ ವ್ಯಾನಿನಲ್ಲಿ ಸಿ ಸಿ ಟಿ ವಿ ಇನ್ಸ್ಟಾಲೇಷನ್ ಇರಬೇಕು ಜಿ ಪಿ ಎಸ್ ಇರಬೇಕು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಶಾಸನ ವ್ಯವಸ್ಥೆ ಇರಬೇಕು ಆಮೇಲೆ ಅಲ್ಲಿ ಒಬ್ಬರು ಆಯಾ ಇರಬೇಕು ಬಟ್ ಈ ವ್ಯಾನ್ನಲ್ಲಿ ಆಯಾನು ಇಲ್ಲ ಸಿ ಸಿ ಟಿವಿ ಇನ್ಸ್ಟಾಲೇಷನ್ ಇಲ್ಲ ಜಿ ಪಿ ಎಸ್ ಇಲ್ಲ ಅದೆಲ್ಲ ನಮ್ಮ ಸ್ವತಃ ಆರ್ ಟಿ ಇದ್ರ ಬಗ್ಗೆ ಎಲ್ಲ ನಾವು ಅವರು ಸ್ವತಃ ನೋಡಿದ್ವಿ ಹೀಗಾಗಿ ಅವರ ಒಂದು ಐ ಟಿ ಮುಖಾಂತರ ಅದು ಒಂದು ವಿಶೇಷವಾಗಿ ಸಪ್ರೇಟ್ ಆಗಿ ಪ್ರಕರಣ ದಾಖಲು ಮಾಡಲಿಕ್ಕೆ ಈಗಲೇ ಸೂಚನೆ ಕೊಟ್ಟಿದ್ದೇನೆ ಅದೇ ರೀತಿಯಾಗಿ ಪ್ರತಿಯೊಂದು ಶಾಲೆಯಲ್ಲಿ ಕಳೆದ ಎರಡ್ ಸಾವಿರ ಹದಿನಾರರಿಂದ ಮಕ್ಕಳ ರಕ್ಷಣೆ ಎರಡ್ ಸಾವಿರದ ಹದಿನಾರು ಎಲ್ಲ ಕಡೆ ಮಾಡಬೇಕು ಅನುಷ್ಠಾನ ಮಾಡಬೇಕು ಈ ತರಹದ ಒಂದು ದುರ್ಘಟನೆಗಳಲ್ಲಿ ಹೋಗಾಡೋದು ಅನ್ನೋ ಒಂದು ಸದುದ್ದೇಶದೊಂದಿಗೆ ನಮ್ಮ ರಾಜ್ಯದಲ್ಲಿ ಪಾಲಿಸಿ ಇದೆ ಬಟ್ ಈ ಒಂದು ಶಾಲೆಯಲ್ಲಿ ಆ ಪಾಲಿಸಿ ಮಾಡಿರುವುದು ಕಂಡು ಬಂದಿಲ್ಲ ಹೀಗಾಗಿ ಇವೆಲ್ಲ ಆಯಾಮಗಳಲ್ಲಿ ಒಂದು ಮಕ್ಕಳಿಗೆ ಬರೀ ಶಿಕ್ಷಣ ಕೊಡೋದಲ್ಲ ಮಕ್ಕಳಿಗೆ ಶಿಕ್ಷಣದ ಜೊತೆ ರಕ್ಷಣೆ ಕೊಡಬೇಕಾದಂಥದ್ದು ಎಲ್ಲ ಶಿಕ್ಷಣ ಸಂಸ್ಥೆಗಳ ಒಂದು ಕರ್ತವ್ಯ ಆಗಿದೆ ಹೀಗಾಗಿ ಇಲ್ಲಿ ನನ್ನ ಸಿ ಇ ಸಿ ಒ ಮತ್ತು ಸಿ ಆರ್ ಪಿ ಅವರಿಗೆ ಯಾವ ಕಾರಣಕ್ಕೆ ಇಲ್ಲಿ ಮೇಲಿನ ಮೇಲೆ ಬಂದು ಅವರಿಗೆ ನೋಡ್ತಕ್ಕಂಥದ್ದು ಗಮನಿಸ್ತಕ್ಕಂಥದ್ದು ಪರಿಶೀಲನೆ ಮಾಡ್ತಕ್ಕಂಥದ್ದು ವೇಳೆಯಲ್ಲಿ ಅವರು ಸಹ ವಿಫಲರಾಗಿದ್ದಾರೆ ಡಿ ಡಿ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದಾನೆ ಅವರಿಬ್ಬರಿಗೆ ಸೋಕಾಸ್ ನೋಟಿಸ್ ಕೊಟ್ಟು ಯಾವ ಕಾರಣಕ್ಕೆ ಈ ಶಾಲೆಯ ಮೇಲುಸ್ತುವಾರಿ ಮಾಡಲಿ ಅವರು ವಿಫಲರಾಗಿದ್ದಾರೆ ನೋಂದಣಿ ಮಾಹಿತಿ ಇರ್ಬೋದು ಮಕ್ಕಳ ದೇಶಕ್ಕೆ ಎರಡು ಸಾವಿರದ ಹದಿನಾರು ಇರ್ಬೋದು ಆಟೋ ಬಗ್ಗೆ ಇರ್ಬೋದು ಅವೆಲ್ಲವೂ ಕಂಪ್ಲೀಟ್ ಆಗಿ ನಾನು ಡಿ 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 ಪಿ ಅವರಿಗೆ ಕೊಡ್ತಾ ಇದ್ದೀನಿ ನಾಳೆ ಸಂಜೆ ಒಳಗೆ ಈ ಶಾಲೆ ವಿಸ್ತೃತ ಎಲ್ಲ ವರದಿಯೊಂದಿಗೆ ನಮ್ಮ ಆಯೋಗಕ್ಕೆ ವರದಿ ಸಲ್ಲಿಸಬೇಕು ಅದೇ ರೀತಿಯಾಗಿ ಈ ಒಂದು ದುರ್ಘಟನೆ ಅಂದ್ರೆ ರಾಜ್ಯದಲ್ಲಿ ಈಗಾಗಲೇ ಕೆಲವೊಂದು ಜಿಲ್ಲೆಗಳೇನಾಗಿದೆ ಅದೇ ರೀತಿಯಲ್ಲಿ ಇದಾಗಿದ್ದು ಆಯೋಗ ಬಹಳ ಬೇಸರ ಬಳಸ್ತಾ ಇದೆ ಇದಕ್ಕೆ ಪ್ರತಿಯೊಬ್ಬರು ಸಹಿತ ಇಲ್ಲಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗುವಂತವ್ರ ಜವಾಬ್ದಾರಿ ಇತ್ತು ಆ ಒಂದು ಸಂಸ್ಥೆಯವರು ಮತ್ತೆ ಇಲ್ಲಿ ನಮ್ಮ ಮುಖ್ಯ ಗುರುಗಳು ಅವ್ರ ಮೇಲೆ ಸಹಿತ ಕ್ರಮ ಹೇಳಿ ನಾನು ನಮ್ಮ ಮಾಧ್ಯಮ ಅಂತ ಹೇಳಿಕ್ಕೆ ಇಚ್ಛೆ ಸರ್ ಇದು ಮೇಲ್ನೋಟಕ್ಕೆ ಎಷ್ಟು ಮೀನು ಮಾಹಿತಿ ಇರ್ಲಿಲ್ಲ ಸರ್ ಶಿಕ್ಷಕರಿಗೆ ಗಮನಿಸಬೇಕಾಗಿತ್ತು ಇದ್ರಲ್ಲಿ ನೋಡಿ ಶಿಕ್ಷಕರು ಗಮನಿಸ್ಬೇಕು ವರ್ಗ ಶಿಕ್ಷಕರು ಗಮನಿಸ್ಬೇಕು ಆಮೇಲೆ ಟಿ ಟೀಚರ್ ಯಾವುದೇ ಗೊತ್ತಿಲ್ಲ ಅವರು ಸಹಿತ ಗಮನಿಸ್ಬೇಕು ಅದೇ ರೀತಿ ಆ ಕುಟುಂಬದವರು ಸಹಿತ ಗಮನಿಸ್ಬೇಕು ಒಂದು ಮಗು ಆ ಮಗುವಿನ ಚಲನವನ್ನು ಗಮನಿಸಬೇಕಾದಂತ ಇವತ್ತಿನ ದಿನ ಮಕ್ಕಳಿಗೆ ಇದೆ ಯಾಕಂದ್ರೆ ಬಹಳಷ್ಟು ಕಡೆ ಈ ತರಹದ ಒಂದು ಎಲ್ಲ ಘಟನೆ ನಡೀತಾ ಇದಾವೆ ಅದಕ್ಕೆ ಪಾಲಕರು ಸಹಿತ ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅವರಲ್ಲಿ ಕಾಲ ಕಳಿಬೇಕು ಅವರೊಂದಿಗೆ ಸಮಯ ಕಳಿಬೇಕು ಅವರೊಂದಿಗೆ ಚರ್ಚೆ ಮಾಡ್ಬೇಕು ಮತ್ತೆ ಆಯಾ ಶಾಲೆ ಮುಖ್ಯಸ್ಥರು ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸಹಿತ ಈ ತರದ ಒಂದು ಘಟನೆಗಳು ಮತ್ತೆ ಎಲ್ಲರೂ ಆಗದ ರೀತಿಯಲ್ಲಿ ಗಮನ ಹರಿಸ್ಬೇಕಂತ ಹೇಳಿಕೆ ಇಚ್ಛೆ ಸರ್ಗೆ ಮೆನ್ಸಸ್ ರಜೆ ಕೊಟ್ಟಿದ್ದೇವೆ ಎಲ್ಲರೂ ಮೆನ್ಸಸ್ ರಜೆ ಸರ್ ರಜೆ ಕೊಟ್ಟಿದ್ದು ಹೋಗಿದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಟ್ ಎಲ್ಲರೂ ಗಮನಿಸ್ಬೇಕು ಒಂದು ಹೇಳಿಕೆ ಇಚ್ಛೆ ಪಟ್ಟೆ ಸಾರ್ವಜನಿಕರು ಪಾಲಕರು ಮತ್ತೆ ಶಿಕ್ಷಕರು ವಿಶೇಷವಾಗಿ ಆ ಒಂದು ವರ್ಗ ಶಿಕ್ಷಕರು ಅವರು ಸಹಿತ ಗಮನಿಸ್ತಕ್ಕಂಥದ್ದು ಮಾಡ್ಬೇಕಾಗಿತ್ತು ಅವ್ರು ಮಾಡಬಾರ ಈಗ ಆರೋಪಿ ಡ್ರೈವರ್ ಅಂತ ಇದಾರೆ ಪ್ರಕರಣ ದಾಖಲಾಗಿದೆ ಈಗ ತಮ್ಮ ಮುಖಾಂತರ ಇಚ್ಚೆ ಮಾಡ್ತಾರೆ ನಮ್ಮ ಯಾರು ನೀವು ಕೂಡಲೇ ವ್ಯಕ್ತಿಗೆ ಕಾನೂನು ಕ್ರಮಗಳನ್ನು ಎಲ್ಲ ಖಂಡಿತ ತಕ್ಷಣವಾಗಿ ತುರ್ತಾಗಿ ನಿರ್ವಹಿಸಬೇಕು ಖಂಡಿತ ಇದೇ ಒಂದೇ ಪ್ರಕರಣ ಅಥವಾ ಬೇರೆ ಏನಾರ ಇಲ್ಲ ಇದು ಒಂದು ಪ್ರಕರಣ ಈ ಪ್ರಕರಣದ ಬಗ್ಗೆ ಅಲ್ಲಿ ಭೇಟಿ ಕೊಟ್ಟು ಸಭೆ ಮಾಡ್ತಾ ಇದ್ದೀನಿ ಸಭೆ ಮಾಡಿ ಕೆಲವೊಂದು ಇಲಾಖೆಯ ಮುಖ್ಯಸ್ಥರಿಗೆ ಮತ್ತೆ ಈ ಜಿಲ್ಲೆಯಲ್ಲಿ ಮತ್ತೆ ಈ ರಾಜ್ಯದಲ್ಲಿ ಈ ತರ ಒಂದು ಘಟನೆ ನಡೆಯದ ರೀತಿಯಲ್ಲಿ ಕ್ರಮ ವಹಿಸಲಿಕ್ಕೆ ನಾವು ಈಗಾಗಲೇ ನಿರ್ದೇಶನ ಕೊಡಕ್ಕೆ ಅರೆಸ್ಟ್ ಆಗಿ ಮಾಡ್ತೀನಿ ಇದ್ದೀನಿ ಆರೋಪಿ ಅರೆಸ್ಟ್ ಮಾಡ್ಲಿಕ್ಕೆ ತಮ್ಮ ಈಗ ಹೇಳ್ತಾ ಇದ್ದೀನಿ ನಾಳೆ ಸಂಜೆ ಒಳಗೆ ತಾವು